ನಮಸ್ಕಾರ ವೀಕ್ಷಕರೇ, ನಾನು ಇವತ್ತಿನ ದಿನ ಹೊಸ ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಅದೇನೆಂದರೆ ಮನೆಯಲ್ಲೇ ತಯಾರಿಸಬಹುದಂಥ 3 ಪೋಷಕಾಂಶಯುಕ್ತ ನೀರುಗಳನ್ನು, ಅಂದರೆ ಲಿಕ್ವಿಡ್ ಫರ್ಟಿಲೈಸರ್ಸ್ಗಳನ್ನು ಹೇಗೆ ತಯಾರು ಮಾಡೋದು, ಹಾಗೆ ಅದರಿಂದ ಏನೇನು ಉಪಯೋಗಕಾರಿ ಇದೆ, ಅದನ್ನು ಹೇಗೆ ಬಳಸಬೇಕು ಅಂತ ಎಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ಫಸ್ಟ್ನೇದಾಗಿ ರೈಸ್ ವಾಟರ್. ಇದನ್ನು ಮನೆಯಲ್ಲಿ ನೀವು ಅಕ್ಕಿ ತೊಳೆದು ಯೂಸ್ ಮಾಡ್ಬೋದು, ಇಲ್ಲ ಅಕ್ಕಿ ನೆನೆಸಿಟ್ಟು ಅದರ ನೀರನ್ನು ತಗೋಬೋದು, ಇಲ್ಲ ಅಕ್ಕಿನ ಕುದಿಸಿ ಆ ನೀರನ್ನು ಸಹಿತ ಬಸ್ದು ತೊಗೊಳ್ಬೋದು. ಆದರೆ ಉಪ್ಪನ್ನು ಮಾತ್ರ ಖಂಡಿತವಾಗಿಯೂ ಹಾಕಬಾರ್ದು, ಯಾವತ್ತೂ ಹಾಕಬಾರ್ದು. ಇನ್ನೂ ಒಂದು ರೀತಿಯಲ್ಲಿ ತೊಗೊಳ್ಳೋದು ಅಂತಂದರೆ ಫರ್ಮೆಂಟೇಷನ್. ಅಕ್ಕಿಯ ನೀರನ್ನು, ಅಕ್ಕಿನ ನೆನೆ ಹಾಕಿ ಆ ನೀರನ್ನು ತೆಗೆದು 2 ದಿನ 3 ದಿನ ಒಂದು ಡಬ್ಬಿಯೊಳಗೆ ಹಾಕಿ, ಏರ್ಟೈಟ್ ಡಬ್ಬಿಯೊಳಗೆ ಹಾಕಿ ಮುಚ್ಚಿಡಬೇಕು. ಅದು 2-3 ದಿನ ಆದಮೇಲೆ ಫರ್ಮೆಂಟ್ ಆದಮೇಲೆ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ, ಅದೊಂದೇ ಅದರಲ್ಲಿರೋ ಬ್ಯಾಡ್ ಥಿಂಗ್ಸ್. ಇಲ್ಲ ಅಂತಂದರೆ ನೀವು ಬೇಡ ನಂಗೆ ಅದು ಸ್ಮೆಲ್ ಆಗಬರಲ್ಲ ಅಂತಂದರೆ ಹಾಗೇನೂ ಹಾಕ್ಬೋದು. ಫರ್ಮೆಂಟೆಡ್ ರೈಸ್ ವಾಟರ್ ಕೂಡ ಬಹಳ ಒಳ್ಳೆಯದು, ಅದು ನಮಗೆ ಗಿಡಗಳಿಗೆ ಬಹಳ ಅಂದರೆ ಬಹಳ ಉತ್ತಮ. ಈ ರೈಸ್ ವಾಟರ್ನ ನೀವು ಫೇಸ್ಗೆ, ಹೇರ್ಗೆ ಎಲ್ಲ ನೀವು ಕೇಳಿರ್ಬೋದು, ಆದರೆ ಅಷ್ಟೇ ಫಲವತ್ತತೆಯನ್ನು ನಮ್ಮ ಗಿಡಗಳಿಗೂ ಸಹಿತ ಇದು ನೀಡುತ್ತೆ. ಇದನ್ನು ಈಗ ಹೇಗೆ ತಯಾರಿಸ್ಬೋದು ಅನ್ನೋದನ್ನು ನೋಡಿದಿರಿ. ಇದರಿಂದ ಏನೇನು ಉಪಯೋಗಕಾರಿ ಅನ್ನೋದನ್ನು ಹೇಳ್ತೀನಿ ಬರ್ರಿ. ಫಸ್ಟು ಇದರಲ್ಲಿ NPK ಭರ್ಪೂರ್ ಇರ್ತದೆ. ಇದರೊಳಗೆ NPK ಅಂತೂ ನಿಮ್ಮ ಗಿಡಗಳಿಗೆ ಎಷ್ಟು ಒಳ್ಳೆಯದು ಅನ್ನೋದು ನಿಮ್ಗೆ ಗೊತ್ತಾದ. ನೈಟ್ರೋಜನ್, ಫಾಸ್ಫರಸ್ ಆ್ಯಂಡ್ ಪೊಟ್ಯಾಷಿಯಮ್ ಇವು ಬಹಳ ಒಳ್ಳೆಯದು ಗಿಡಗಳಿಗೆ. ಗಿಡಗಳು ಫಲವತ್ತಾಗಿ ಬೆಳಿಲಿಕ್ಕೆ ಇವು ಅವಕಾಶ ಮಾಡಿಕೊಡ್ತದೆ. ಹಾಗೆ ಸೂರ್ಯನಿಂದ ಎನರ್ಜಿನ ಪಡ್ಕೊಳ್ಳಿಕ್ಕೆ ಇದು ಸಹಕಾರ ಆಗ್ತದೆ. ಇದರಲ್ಲಿರೋ ಸ್ಟಾರ್ಚ್ ಅಂಶ, NPK ಜೊತೆ ಇನ್ನೊಂದು ಅಂಶ ಇರ್ತದೆ ಸ್ಟಾರ್ಚ್, ಅದು ಮಣ್ಣಿನ ಜೋಡಣೆಗಳ ಬಹಳ ಹೆಲ್ಪ್ ಮಾಡ್ತದೆ. ಸಾಯಿಲ್ ಸ್ಟ್ರಕ್ಚರ್ ಅಂತಾರಲ್ಲ, ಅದನ್ನು ಬಹಳ ಇಂಪ್ರೂವ್ ಮಾಡ್ತೈತಿ. ಮಣ್ಣಿನ ಫಲವತ್ತತೆಯೂ ಇಂಪ್ರೂವ್ ಮಾಡ್ತದೆ. ಹೇಗಂತಂದರೆ ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳಿಗೆ ಈ ಸ್ಟಾರ್ಚ್ ಊಟ ಆಗಿಬಿಡ್ತದೆ. ಹಾಗಾಗಿ ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳು ಬಹಳಷ್ಟು ಉತ್ಪತ್ತಿ ಆಗ್ತಾವೆ. ಅದರಿಂದಾಗಿ ಗಿಡಗಳು ಬಹಳ ಫಲವತ್ತವಾಗಿ ಬೆಳಿತಾವೆ. ಹೀಗಾಗಿ ಈ ರೈಸ್ ವಾಟರು ಬಹಳ ಪ್ರಯೋಜನಕಾರಿ. ಅಷ್ಟೇ ಅಲ್ಲದೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ, ನೀವು ಆಲ್ರೆಡಿ ಹೇಳಿದ್ದೀನಿ 3ರಿಂದ 4 ವಿಧದಲ್ಲಿ ಇದನ್ನು ತಯಾರಿಸ್ಬೋದು ಅಂತ. ಅದನ್ನು ನೀವು ವಾರದಲ್ಲಿ 2 ದಿನ ಕೊಡಬೇಕು, ಅದಕ್ಕಿಂತ ಹೆಚ್ಚು ಕೊಡೋಕೆ ಹೋಗಬೇಡಿ. ಆಮೇಲೆ ಇದನ್ನು ಡೈರೆಕ್ಟ್ ಸಾಯಿಲಿಗೆ ಮಾತ್ರ ಹಾಕಿ ಗಿಡಗಳ ಮೇಲೆ ಹಾಕಬೇಡ್ರಿ, ಇದು ಸ್ವಲ್ಪ ಸ್ಮೆಲ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಇದ್ರ ಮೇಲೆ ಗಿಡಗಳ ಮೇಲೆ ಹಾಕದೇನೆ ಮಣ್ಣಿಗೆ ಡೈರೆಕ್ಟಾಗಿ ಆ ನೀರನ್ನು ನೀವು ಹಾಕ್ಬೋದು. ವಾರದಲ್ಲಿ 2 ದಿನ ಕೊಡಿ. ಈಗ ನೆಕ್ಸ್ಟ್ ಎರಡನೇದಂತಂದರೆ ಪೊಟ್ಯಾಟೊ ವಾಟರ್. ಈ ಪೊಟ್ಯಾಟೊ ವಾಟರ್ನಲ್ಲಿ ಪೊಟ್ಯಾಷಿಯಮ್, ಫಾಸ್ಫರಸ್ ಹಾಗೂ ಮ್ಯಾಗ್ನೀಷಿಯಮ್ ಕೂಡ ಇರುತ್ತೆ. ಇದರೊಳಲ್ಲಿ ಬಹಳಷ್ಟು ಪೋಷಕಾಂಶಗಳು ಅದಾವು. ಅವು ಏನಂದರೆ ಗಿಡಗಳ ಬೆಳವಣಿಗೆಗೆ ಬಹಳ ಸಹಾಯಕಾರಿಯಾಗದವು. ಹಾಗಾಗಿ ಪೊಟ್ಯಾಟೊ ವಾಟರ್ ಮಾತ್ರ ಬಹಳ ಒಳ್ಳೆಯದು. ಇದು ತಯಾರಿಸೋದು ಹೇಗಂತಂದರೆ, ಪೊಟ್ಯಾಟೊನ ಕಟ್ ಮಾಡಿ ಅದನ್ನು ನೀರಿನಲ್ಲಿ ಕುದಿಸಿ. ಆದರೆ ಕುದಿಸುವ ಹೊತ್ನಾಗ ನೆನಪಿರಲಿ, ಬೇರೆ ಯಾವುದೇ ಮಸಾಲೆಗಳನ್ನಾಗಲಿ ಉಪ್ಪಾಗಲಿ ಏನೂ ಹಾಕಿರಬಾರ್ದು. ಬರೀ ಆಲೂಗಡ್ಡೆ ಮಾತ್ರ ಕುದಿಸಿ ಅದರದ ನೀರನ್ನು ತೆಗೆದು ಅದಕ್ಕೆ 1:1 ಅದನ್ನು ನೀರು ಸೇರಿಸಿ ಅದನ್ನು ನೀವು ಏನು ಗಿಡಗಳಿಗೆ ಕೊಡಬೇಕು. ಆದರೆ ಒಂದು ತಿಳ್ಕೊಳ್ರಿ, ಈ ನಾ ಈ ಹೇಳ್ತಾ ಇರೋ ಎಲ್ಲ ನೀರುಗಳನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು. ಡೈರೆಕ್ಟ್ ಕೊಡೋಕೆ ಹೋಗಬೇಡಿ. ಒಂದೊಂದು ಸರಿ ಏನಾಗ್ತದೋ, ಕೆಲವು ಸೂಕ್ಷ್ಮ ಗಿಡಗಳು ಏನಾಗ್ಬಿಡ್ತಾವೆ, ಅಷ್ಟೊಂದು ಸ್ಟ್ರಾಂಗ್ ಫರ್ಟಿಲೈಸರ್ನ ತಡ್ಕೊಳಕ್ಕಾಗಲಾರ್ದ ಬೇಗ ಬಾಡಿಬಿಡ್ತಾವೆ. ಆ ರೀತಿ ಆಗಬಾರ್ದು ಅಂತಂದರೆ ನೀವು ಒಂದು ಸ್ವಲ್ಪ ಡೈಲ್ಯೂಟ್ ಮಾಡಿ ಹಾಕೋದು ಬಹಳ ಒಳ್ಳೆಯದು. ಇದರಲ್ಲೂ ಕೂಡ ಸ್ಟಾರ್ಚ್ ಅಂಶ ಇರ್ತೈತಿ, ಬಹಳ ಹೇರಳವಾಗಿರ್ತೈತಿ ಆ್ಯಕ್ಚುಲಿ ಇದರಲ್ಲಿ. ಇದು ಏನು ಮಾಡ್ತೈತಿ, ಹೂವು ಮತ್ತು ತರಕಾರಿ ಗಿಡಗಳಿಗೆ ಬಹಳ ಉಪಯೋಗಕಾರಿ. ಸ್ಪೆಷಲಿ ನೀವು ಹೂವು ತರಕಾರಿ ಬೆಳಿತೀರಿ ಅಂತ ಅನ್ನೋದಾತಂದ್ರೆ ಈ ಆಲೂಗಡ್ಡೆ ನೀರನ್ನು ಮಾತ್ರ ಕಂಪಲ್ಸರಿ ಹಾಕ್ರಿ. ನಾ ಇವನ್ ಆಲೂಗಡ್ಡೆ ಬೆಳೆದ್ರೆ ಸಹಿತ ಆಲೂಗಡ್ಡೆ ನೀರು ಹಾಕಿನಿ, ಅದು ಸಹಿತ ಬಹಳ ಚೆನ್ನಾಗಿ ನನಗೆ ಫಲವತ್ತವಾಗಿ ಬೆಳೀತಾ ಇದೆ ಅಂತ ನನಗನ್ಸುತ್ತೆ. ಆಮೇಲೆ ಇದನ್ನು ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸಿಗೆ, ಔಟ್ಡೋರ್ ಪ್ಲ್ಯಾಂಟ್ಸಿಗೆ ಎರಡಕ್ಕೂ ಹಾಕ್ಬೋದು. ಅದರದ್ದು ಇದು ಪೊಟ್ಯಾಟೊ ವಾಟರ್ನ ಇನ್ನೂ ಒಂದು ಒಳ್ಳೆಯ ಉಪಯೋಗಕಾರಿ ಅಂಶ ಅಂತ ಹೇಳ್ಬೋದು. ಇನ್ನು ಮೂರನೇದ್ದು ಅಂದರೆ ಆನಿಯನ್ ವಾಟರ್. ಆನಿಯನ್ ವಾಟರ್ ಎಷ್ಟು ಉಪಯೋಗ ಅಂತ ನಿಮ್ಗೆಲ್ಲರಿಗೂ ಗೊತ್ತೈತಿ. ಇದರಲ್ಲಿನೂ NPK ಬಹಳ ಬಹಳ ಪ್ರಮಾಣದಲ್ಲಿ ಇರ್ತೈತಿ. ಇದರಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ ಮತ್ತು ಐರನ್ ಕೂಡ ಬಹಳ ಇರ್ತೈತಿ. ಹಾಗಾಗಿ ಇದು ಆರೋಗ್ಯವಂತ ಗಿಡಗಳನ್ನು ಬೆಳಿಬೇಕು ಅಂತಂದರೆ ಇದರಲ್ಲಿರೋ ಆನಿಯನ್ ವಾಟರ್ನಲ್ಲಿರೋ ಈ ಅಂಶಗಳು ಬಹಳ ಉಪಯೋಗಕಾರಿ ಇರ್ತಾವೆ. ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿ, ಆಮೇಲೆ ಮಣ್ಣಿನ ಮರುಜೋಡಣೆ ಮಾಡಿ ಬರಡು ಮಣ್ಣನ್ನು ಸಹಿತ ಫಲವತ್ತವಾಗಿ ಮಾಡೋಕ್ಕೆ ಶುರು ಆಗ್ತೈತಿ. ಇದನ್ನು 7 ದಿವಸಕ್ಕೊಮ್ಮೆ ಅಂದರೆ ವಾರಕ್ಕೆ ಒಮ್ಮೆ ಕೊಡೋದು ಬಹಳ ಉತ್ತಮ. ಇವನ್ನ ಇದನ್ನು ಬಾಟಲ್ನಾಗ ಹಾಕಿ ಇದನ್ನು ಸ್ಪ್ರೇ ಮಾಡು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು ವೀಕ್ಷಕರೇ. ಹಾಗೆ ಇದು ರೂಟಿಂಗ್ ಏಜೆಂಟಾಗಿ ಯೂಸ್ ಮಾಡ್ತಾರೆ. ಹೆಂಗಂದ್ರೆ ಇದನ್ನು ನೀರನ್ನು ಬೇರುಗಳಿಗೆ ಡೈರೆಕ್ಟಾಗಿ ನೀವು ಮಣ್ಣಿಗೆ ಕೊಟ್ರಿ ಅಂತಂದ್ರೆ ಬೇರುಗಳದನ್ನು ಹೀರ್ಕೊಂಡು ಬಹಳ ಬಲಿಷ್ಠವಾಗ್ತಾವೆ. ಬಲಿಷ್ಠವಾದ ಬೇರುಗಳು ಅಂತಂದಮೇಲೆ ಮುಗೀತು, ನೀವು ಗಿಡಗಳಂತೂ ಫಲವತ್ತಾಗಿ ಬೆಳೆದೇ ಬೆಳಿತಾವೆ. ಅಷ್ಟೇ ಅಲ್ಲದೆ ಇದನ್ನು ಸ್ಪ್ರೇ ಬಾಟಲ್ನ ಹಾಕಿ ಗಿಡಗಳಿಗೆ ಸಿಂಪಡಿಸಿದ್ರೆ ಕೆಲವೊಂದಿಷ್ಟು ಇನ್ಸೆಕ್ಟ್ ಹಾಗೂ ಇರುವೆಗಳಿಂದ ಸಹಿತ ಇದನ್ನು ಕಾಪಾಡ್ಕೋಬೋದು. ಕೆಲವೊಂದಿಷ್ಟು ಮಾತ್ರ, ಎಲ್ಲ ಅಲ್ಲ, ಕೆಲವೊಂದಿಷ್ಟು ಇವುಗಳ ಇನ್ಸೆಕ್ಟ್ಗಳಿಂದ ಆಮೇಲೆ ಕ್ರಿಮಿಕೀಟಗಳಿಂದ ಇದರ ಆನಿಯನ್ ನೀರಿಂದ ಹೊರಟೋಗ್ತಾವೆ. ಇದು ಅಲ್ಲದೆ ಇದನ್ನು ಈರುಳ್ಳಿ ಸಿಪ್ಪೆ ನೀರನ್ನು ಹೆಂಗೆ ತಯಾರಿಸೋದು ಅಂತಂದರೆ, ಈರುಳ್ಳಿ ಸಿಪ್ಪೆನ ಹಾಕಿ ಒಂದು ದಿನ ಕಂಪ್ಲೀಟಾಗಿ ನೀರಿನಲ್ಲಿ ನೆನೆಸಿ ಹಾಗೆ ಬಿಟ್ಬಿಡಿ. ಮರುದಿನ ಅದು ಒಂದು ಸ್ವಲ್ಪ ಆನಿಯನ್ ಕಲರ್ ಬಿಟ್ಕೋತೈತಲ್ಲ, ಆವಾಗ ಅದನ್ನು ಚೆನ್ನಾಗಿ ಒಂದರಿಂದ ಒಂದು ಲೋಟ ನೀವು ಆನಿಯನ್ ನೀರು ತೊಗೊಂಡ್ರೆ ಇನ್ನೊಂದು ಲೋಟ ನೀರನ್ನು ಸಾದಾ ನೀರನ್ನು ಬೆರೆಸಿ ಅದನ್ನು ನೀವು ಗಿಡಗಳಿಗೆ ಸ್ಪ್ರೇ ಮಾಡಿ ಮಣ್ಣಿಗೆ ಹಾಕಿ ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ಆದರೆ ಇದನ್ನು ಡೈಲ್ಯೂಟ್ ಮಾಡೋದು ಮಾತ್ರ ಯಾವತ್ತೂ ಮರಿಬೇಡಿ. ಇವು ಬೇರುಗಳನ್ನು ಶಕ್ತಿಶಾಲಿಯಾಗಿ ಮಾಡಲಿಕ್ಕೆ, ಬಹಳ ಸ್ಟ್ರಾಂಗ್ ಆಗಿ ಮಾಡಲಿಕ್ಕೆ, ಹಾಗೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡಲಿಕ್ಕೆ ಎಲ್ಲದಕ್ಕೂ ಇವು ಈ ಆನಿಯನ್ ವಾಟರ್ ಬಹಳ ಉಪಯುಕ್ತವಾದದ್ದು. ಇಲ್ಲ ಅಂತಂದರೆ ನೀವು ಆನಿಯನ್ ಹೆಚ್ಚು ಹೊತ್ನ್ಯಾಗ ನೀವು ನೀರೊಳಗೆ ಹಾಕಿಟ್ಟಿರ್ತೀರಲ್ಲ ಯಾವಾಗಲೂ ಒಂದು ಸ್ವಲ್ಪ ಅದ್ರ ಖಾಕ್ ಕಡಿಮೆ ಆಗಿಬಿಡಲಿ ಅಂತ ಹೇಳಿ ನೀರಾಗ ಹಾಕಿಟ್ಟಿರ್ತೀರಲ್ಲ, ಆವಾಗ ಸಹಿತ ಆ ನೀರನ್ನು ಸಹಿತ ನೀವು ಹಾಕ್ಬೋದು. ನೀವು ಒಂದಿನ ಬಿಡೋಕ್ಕಾಗಲ್ಲ, ಸ್ಮೆಲ್ ಆಗುತ್ತಾ ನೀವು ಅಲ್ಲೇ ಅಂತಂದರೆ ಅಟ್ಲೀಸ್ಟ್ ಆ ರೀತಿಯೂ ಸಹಿತ ಮಾಡ್ಬೋದು. ಅದು ಸಹಿತ ಬಹಳ ಒಳ್ಳೆಯದು. ನಾನಂತೂ ಇವು ಮೂರಲ್ಲದೆ ಇನ್ನೊಂದು ಮಾಡೋದೇನೆಂದ್ರೆ, ಕಾಯಿಪಲ್ಯಗಳನ್ನು ಏನೇನು ಕಟ್ ಮಾಡಿರ್ತೀನಲ್ಲ ಅವನ್ನೆಲ್ಲ ಒಂದು ಬುಟ್ಟಿಯೊಳಗೆ ಹಾಕಿ ಅದಕ್ಕೆ ಒಂದು ತಮಗೆ ನೀರು ಹಾಕಿ ಇಟ್ಬಿಡ್ತೀನಿ. ಅದು ಮರುದಿನ ಅದರ ಎಲ್ಲ ಅಂಶಗಳನ್ನು ಬಿಟ್ಕೊಂಡು ನೀರು ಚೆನ್ನಾಗಿ ಫಲವತ್ತಕಾರಿಯಾಗಿರುತ್ತೆ. ಆವಾಗ ಆ ಕಾಯಿಪಲ್ಯಗಳನ್ನೆಲ್ಲ ತೆಗೆದು ಬಿಸಾಕಿ ಆ ನೀರಿಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ಪ್ರಮಾಣ ನೀರು ಹಾಕಿ ಅದನ್ನು ನಾನು ಎಲ್ಲ ಗಿಡಗಳಿಗೆ ಹಾಕ್ತೀನಿ. ಹಾಗಾಗಿ ನನ್ನ ಗಿಡಗಳು ಬಹಳ ಚೆನ್ನಾಗಿ ಬೆಳೀತಾ ಇದ್ದಾವೆ. ಅದರ ರಿಸಲ್ಟ್ ಅಂತೂ ನೀವು ನೋಡ್ತಾನೆ ಇರ್ಬೋದು. ಆಗ್ಲಿಂದ ನನ್ನ ಎಲ್ಲ ಗಿಡಗಳು ಬಹಳ ಸಮೃದ್ಧವಾಗಿ ಅದಾವೆ. ಯಾವುದೋ ಒಂದು ಗಿಡ ಸಣ್ಣ ಪುಟ್ಟ ಸ್ವಲ್ಪ ಹುಳ ತಿನ್ನೋಕೆ ಶುರು ಆಗಿದೆ, ಅದನ್ನು ಕೂಡ ಸಹಿತ ನಾನು ಬೇವಿನ ಎಣ್ಣೆ ಹಾಕೋದ್ರಿಂದ, ಅರಿಶಿನ ಹಾಕೋದ್ರಿಂದ, ಉಳ್ಳಾಗಡ್ಡೆ ನೀರು ಹಾಕೋದ್ರಿಂದ ಅದನ್ನು ಕೂಡ ನಾನು ತಡೆಗಟ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಫಲವತ್ತವಾಗಿ ನಾನು ಎಲ್ಲ ಗಿಡಗಳು ಬೆಳೆಯೋದಕ್ಕೆ ಕಾರಣ ನಾನು ಈ ಲಿಕ್ವಿಡ್ ಫರ್ಟಿಲೈಸರ್ಸ್ಗಳನ್ನು ಪ್ರತಿದಿನ ಕೊಡೋದು. ಅಂದರೆ ಅಲ್ಟರ್ನೇಟಿವ್, ಇವತ್ತು ಆಲೂಗಡ್ಡೆ ನೀರು ಕೊಟ್ಟೆ ಅಂತಂದರೆ ಇನ್ನೆರಡು ದಿನ ಬಿಟ್ಟು ರೈಸ್ ವಾಟರ್ ಕೊಡ್ತೀನಿ. ಅದಾದಮೇಲೆ ಇನ್ನೊಂದು 4-3 ದಿನ ಬಿಟ್ಬಿಟ್ಟು ಉಳ್ಳಾಗಡ್ಡೆ ನೀರು ಕೊಡ್ತೀನಿ. ಹೀಗೆಲ್ಲ ನಾನು ಮಾಡೋದ್ರಿಂದ ನನ್ನ ಗಿಡಗಳು ಭಾಳ ಫಲವತ್ತವಾಗಿ ಬೆಳೀತಾ ಇದ್ದಾವೆ. ಈ ನಿಮ್ಮ ನಾ ಈಗ ಇವತ್ತಿನ ಕೊಟ್ಟಿರೋ ಮಾಹಿತಿ ನಿಮ್ಗೆ ಬಹಳ ಇಷ್ಟ ಆಗೈತಿ ಅಂದ್ಕೊಂಡಿದ್ದೀನಿ. ನೀವು ಮನೆಯಲ್ಲೇ ಸುಲಭವಾಗಿ ನಿಮ್ಮ ಅಡುಗೆ ಮನೆಯಿಂದನೇ ವೇಸ್ಟ್ ಆಗುವಂಥ ನೀರನ್ನು ನೀವು ಈ ರೀತಿ ಉಪಯೋಗಿಸ್ಕೊಂಡು ನಿಮ್ಮ ಗಿಡಗಳನ್ನು ಸಮೃದ್ಧವಾಗಿ ಬೆಳಿಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿನ ನಾನು ಹೇಳಿರೋ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದರೆ, ನಿಮ್ಗೆ ಇದು ಉಪಯುಕ್ತಕಾರಿ ಅನಿಸಿತ್ತು ಅಂತಂದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. ಎಲ್ಲ ಯೂಟ್ಯೂಬರ್ಸು ಮ್ಯಾಕ್ಸಿಮಮ್ ಎಷ್ಟು ಜನ ಬೇರೆ ಯೂಟ್ಯೂಬರ್ಸ್ ಕೂಡ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಅವ್ರಿಗೆಲ್ಲ ಹೇಳೋದೊಂದೇ, ನಿಮಗೆ ಹೇಗೆ ಸಬ್ಸ್ಕ್ರೈಬರ್ಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ನಾವು ಹೇಳೋದು ಬೇಕಾಗೇ ಇಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಹಾಗೆ ನಮಗೂ ಕೂಡ ಅಷ್ಟೇ ಸಬ್ಸ್ಕ್ರೈಬರ್ಸ್ ಇಂಪಾರ್ಟೆಂಟ್ ಆಗ್ತಾರೆ. ಹಾಗಾಗಿ ದಯವಿಟ್ಟು ನಿಮ್ಗೆ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.